ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರ ಆರೋಗ್ಯ ವಿಚಾರಿಸಿದ ಎ.ಎಚ್.ಬಸವರಾಜು. ವಿಶ್ವದ ವೃಕ್ಷ ಮಾತೆಯೆಂದೇ ಪ್ರತೀತಿ ಪಡೆದ ನಮ್ಮ ತಾಲೂಕಿನ ಹುಲಿಕಲ್ನ ಸಾಲುಮರದ ತಿಮ್ಮಕ್ಕರ ಅನಾರೋಗ್ಯ ಪೀಡಿತರೆಂದು ತಿಳಿದು ಭೇಟಿ ಮಾಡಿದೆ ಎಂದು ರಾಜ್ಯ ಬಿಜೆಪಿ ಒಬಿಸಿ ಕೋಶಾಧ್ಯಕ್ಷ ಎ.ಎಚ್.ಬಸವರಾಜು ಅವರು ಹೇಳಿದರು. ಬೆಂಗಳೂರು ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಉಸಿರಾಟದ ತೊಂದರೆಯಿಂದ ಬಳಲುತ್ತಾ ಇರುವ ಅವರು ಚಿಕಿತ್ಸೆ ಪಡಿತಾ ಇದ್ದು, ಮಾಗಡಿಯ ಬಿಜೆಪಿ ರಾಘವರ ಮೂಲಕ ವಿಚಾರ ತಿಳಿದು ಭೇಟಿಯಾಗಿ ಕುಶಲೋಪರಿ ವಿಚಾರಿಸಿ ಕೊಂಚ ಮಟ್ಟದ ಧನ ಸಹಾಯ ಮಾಡಿ ಧೈರ್ಯ ತುಂಬಿ ಅವರು ಮಾತನಾಡಿದರು. ಸಾಲುಮರದ ತಿಮ್ಮಕ್ಕರ ಪಠ್ಯವನ್ನ ಅಮೆರಿಕ ದೇಶದ ಶಾಲಾ ಮಕ್ಕಳ ಪಠ್ಯದಲ್ಲಿ ನಮೂದಿಸುವಷ್ಟು ಅವರು ವಿಶ್ವ ಕಂಡ ಮಹಿಳೆಯಾಗಿದ್ದಾರೆ. ಈಗಾಗಲೇ ಅರಣ್ಯ ಇಲಾಖೆಯಲ್ಲಿನ ದಿನಗೂಲಿ ಮಾಡ್ತಾ ಇದ್ದ ಮಹಿಳೆ ಲಕ್ಷ ಮರಗಳನ್ನು ಬೆಳೆಸಿದ್ದ ತುಳಸಿಗೌಡ ನಿಧನರಾಗಿದ್ದು ಕಂಡು ನೊಂದಿದೆ. ಇಂತಹ ಹಿರಿತಲೆಗಳಲ್ಲಿ ನಮ್ಮದೇ ಮಾಗಡಿ ತಾಲೂಕಿನ ಹೆಣ್ಣು ಮಗಳು ಹುಲಿಕಲ್ನ ಸೊಸೆ ಸಾಲು ಮರದ ತಿಮ್ಮಕ್ಕ ಇನ್ನಷ್ಟು ಕಾಲ ನಮ್ಮ ಜೊತೆ ಇದ್ದು ದೇಶದ, ವಿಶ್ವದ, ನಾಡಿನ ಪರಿಸರ ಸಂರಕ್ಷಣೆಗೆ ಮುಂದಿನ ಪೀಳಿಗೆಗೆ ಮರಗಳನ್ನು ಬೆಳೆಸಿ ಕಾಡುನಾಡಿನ ಜನರು ಸುಖಕರವಾಗಿರುವಂತಹ ವಾತಾವರಣವನ್ನು ರೂಪಿಸಲು ಇವರ ಸಂದೇಶ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಲು ಇನ್ನೂ ಹೆಚ್ಚು ಕಾಲ ಬದುಕಬೇಕೆಂಬ ಆಸೆಯಿಂದ ಅವರ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿರುವೆ ಎಂದರು. ತಿಮ್ಮಕ್ಕರಿಗೆ ವಯೋಸಹಜ ಅನಾರೋಗ್ಯವಿದೆ. ಅದು ಪ್ರಮುಖವಾಗಿ ಉಸಿರಾಟದ ತೊಂದರೆ ಇದೆ. ವೈದ್ಯರ ಪ್ರಕಾರ ಅವರು ವಿಶ್ರಾಂತಿ ಪಡೆದು ಪೌಷ್ಟಿಕ ಆಹಾರ ಸೇವಿಸಿದಲ್ಲಿ ಕ್ರಮೇಣ ಚೇತರಿಸಿಕೊಳ್ಳಬಲ್ಲರು ಎಂದು ಮಾಗಡಿಯ ನೇಕಾರರ ಸಂಘದ ಅಧ್ಯಕ್ಷ ರಾಘವೇಂದ್ರ ಅವರು ತಿಳಿಸಿದ್ದಾರೆ. ಎ.ಎಚ್.ಬಸವರಾಜು ಅವರೊಂದಿಗೆ ವಿಶ್ವನಾಥ್, ನಾರಾಯಣಸ್ವಾಮಿ, ಹೇಮಂತ್ ಕುಮಾರ್, ವೆಂಕಟೇಶ್ ಜೊತೆಗಿದ್ದರು.
ನೀನು ಅದನ್ನ ಚಿಂತೆ ಮಾಡೋದು ಬೇಡ. ನೀನು ಎಷ್ಟು ಹುಷಾರಾಗಿ ಫಸ್ಟ್. ನೀನು ಅದೆಲ್ಲ ಏನು ಚಿಂತೆ ಮಾಡಬೇಡ. ಮಗ ಒಂದೇ ಇದ್ದಾನೆ, ಹಾ, ಆರೋಗ್ಯ ಇದ್ದಾನೆ. ಏನು ಆರೋಗ್ಯ ಫಸ್ಟ್ ಕಾಪಾಡು. ನಿಮಗೆ ಏನು ಚಿಂತೆ ಮಾಡಬೇಡ ನೀನು. ಆರೋಗ್ಯ ಇಂಪಾರ್ಟೆಂಟ್. ಹಾ, ಅದಕ್ಕೆ ನಾನು ಇಮಿಡಿಯೇಟ್ ಬಂದೆ. ನಾನು ಬೆಳಿಗ್ಗೆ ಪೇಪರ್ ನಾನು ಡಿಸ್ಚಾರ್ಜ್. ಹಾ.
ಆಫ್ ಮಾಡೋದ, ಆಫ್ ಮಾಡೋದ.